ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಬೆಂಗಳೂರಿನ ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ. ಇದು ಭಾರತದಲ್ಲಿ ಅತಿ ಹೆಚ್ಚು ದಟ್ಟಣೆ ಹೊಂದಿದ ಮೂರನೆಯ airport ಆಗಿದ್ದು, ಈ ಬಾರಿಯೂ ಬೆಸ್ಟ್ ಅರೈವಲ್ಸ್ ಗ್ಲೋಬಲಿ ಎಂಬ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾಗತಿಕವಾಗಿ ಅತ್ಯುತ್ತಮ ಆಗಮನದ ವಿಮಾನ ನಿಲ್ದಾಣ ಎಂಬ ಗೌರವಾನ್ವಿತ ಎಸಿಐ ಎಎಸ್ಕ್ಯೂ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಈ ಪ್ರಶಸ್ತಿಯು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸತತವಾಗಿ ಮೂರನೇ ಬಾರಿ ಸಲ್ತಿದೆ. ವಿಮಾನ ನಿಲ್ದಾಣ ಮಂಡಳಿ ಅಂತಾರಾಷ್ಟ್ರೀಯ ಎಂಬುದು ಜಾಗತಿಕವಾಗಿ ಗುರುತಿಸಲ್ಪಟ್ಟ ಕಾರ್ಯಕ್ರಮವಾಗಿದ್ದು, ಪ್ರಯಾಣಿಕರ ಪ್ರತಿಕ್ರಿಯೆಯ ಆಧಾರದ ಮೇಲೆ ವಿಮಾನ ನಿಲ್ದಾಣಗಳನ್ನ ಮೌಲ್ಯಮಾಪನವನ್ನ ಇದು ಮಾಡುತ್ತೆ. ಮೌಲ್ಯಮಾಪನ ಮಾನದಂಡಗಳಲ್ಲಿ ಸೌಕರ್ಯ, ಅನುಕೂಲತೆ, ಸ್ವಚ್ಛತೆ ಮತ್ತು ಸೇವಾ ಗುಣಮಟ್ಟಗಳು ಸೇರಿವೆ. ಪ್ರಯಾಣಿಕರು ನಿರಂತರವಾಗಿ ಬೆಂಗಳೂರು ವಿಮಾನ ನಿಲ್ದಾಣದ ತ್ವರಿತ ಮತ್ತು ಸುಲಭ ಆಗಮನ ಕಾರ್ಯವಿಧಾನಗಳನ್ನು ಶ್ಲಾಘಿಸ್ತಾರೆ. ಅಲ್ಲದೆ ಕಸ್ಟಮ್ಸ್ ತಪಾಸಣೆ, ವೇಗದ ವಸ್ತುಗಳ ವಿತರಣೆ, ಉತ್ತಮ ವೈಫೈ, ತೊಂದರೆ ಮುಕ್ತ ಹಾಗೂ ಸುಲಭ ಆಗಮನವನ್ನ ಖಚಿತಪಡಿಸುವ ಎಲ್ಲಾ ಪ್ರಕ್ರಿಯೆಗಳು ಸೇರಿವೆ. ವಿಮಾನ ನಿಲ್ದಾಣದ ಒಟ್ಟಾರೆ ಸ್ವಚ್ಛತೆಯ ಬಗ್ಗೆ ದೊರೀತಾ ಇರುವ ಸಕಾರಾತ್ಮಕ ಪ್ರತಿಕ್ರಿಯೆಯು ಪ್ರಯಾಣಿಕರಿಗೆ ವಿಮಾನ ನಿಲ್ದಾಣ ಒದಗಿಸ್ತಾ ಇರುವ ಉತ್ತಮ ಅನುಭವದ ಪ್ರತಿರೂಪವಾಗಿದೆ. ಅಲ್ಲದೆ ಬೆಂಗಳೂರಿನ ವಿಮಾನ ನಿಲ್ದಾಣ ಪ್ರಯಾಣಿಕರಿಗೆ ಹೆಚ್ಚಿನ ಸೌಕರ್ಯ ಮತ್ತು ಅನುಕೂಲತೆಯನ್ನು ಒದಗಿಸ್ತಾ ಇರುವ ದೇಶದ ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ಒಂದು ಅಂತ ಎನಿಸಿಕೊಂಡಿದೆ. ಬಿಎಲ್ಆರ್ ಇಂತಹ ಉತ್ತಮ ಸೌಲಭ್ಯಗಳನ್ನ ಹೊಂದಿರುವುದರಿಂದ ಈ ಬಾರಿಯೂ ಪ್ರಶಸ್ತಿಯನ್ನ ಪಡೆಯಿತು. ಇನ್ನು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೆಲವು ವಿಶೇಷತೆಗಳನ್ನ ನೋಡುವುದಾದ್ರೆ, ಇದು ನಗರಕ್ಕೆ ಸೇವೆ ಸಲ್ಲಿಸ್ತಾ ಇದ್ದ ಮೂಲ ವಾಣಿಜ್ಯ ವಿಮಾನ ನಿಲ್ದಾಣವಾಗಿದೆ. ಕರ್ನಾಟಕದ ಮೊದಲ ಸಂಪೂರ್ಣ ಸೌರಶಕ್ತಿ ಚಾಲಿತ ವಿಮಾನ ನಿಲ್ದಾಣವಿದು. ಇನ್ನು ಭಾರತದ ಮೂರನೇ ಅತ್ಯಂತ ಜನನಿಬಿಡ ವಿಮಾನ ನಿಲ್ದಾಣವಾಗಿದ್ದು, ದೆಹಲಿ ಮತ್ತು ಮುಂಬೈ ವಿಮಾನ ನಿಲ್ದಾಣಗಳ ನಂತರ ಇದು ಏಷ್ಯಾದ ಇಪ್ಪತ್ತೈದನೇ ಅತ್ಯಂತ ಜನನಿಬಿಡ ವಿಮಾನ ನಿಲ್ದಾಣವಾಗಿದೆ. ಇದು ಸಂಪೂರ್ಣವಾಗಿ ಮಹಿಳೆಯರೇ ಇರುವ ಅಗ್ನಿಶಾಮಕ ದಳವನ್ನ ಹೊಂದಿರುವ ಭಾರತದ ಮೊದಲ ವಿಮಾನ ನಿಲ್ದಾಣ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಸಮಾನಾಂತರ ರನ್ವೇಗಳನ್ನ ಹೊಂದಿರುವ ದಕ್ಷಿಣ ಭಾರತದ ಏಕೈಕ ವಿಮಾನ ನಿಲ್ದಾಣವಾಯಿತು. ಜೊತೆಗೆ ಎಸಿಐ ಕಾರ್ಯಕ್ರಮದ ಅಡಿಯಲ್ಲಿ ಲೆವೆಲ್ ಒನ್ ಮಾನ್ಯತೆ ಪಡೆದ ಭಾರತದ ಮೊದಲ ವಿಮಾನ ನಿಲ್ದಾಣ ಎಂಬ ಕೀರ್ತಿಯನ್ನ ಪಡೆದುಕೊಂಡಿದೆ. ಇಂತಹ ಹತ್ತು ಹಲವಾರು ವಿಶೇಷತೆಗಳನ್ನ ಹೊಂದಿರುವ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಜಾಗತಿಕವಾಗಿ ಅತ್ಯುತ್ತಮ ಆಗಮನ ಪ್ರಶಸ್ತಿಯನ್ನ ಮತ್ತೆ ಪಡೆದುಕೊಂಡಿರುವುದು ವಿಶೇಷದ ಸಂಗತಿ. ಇದಾಗಿತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹ್ಯಾಟ್ರಿಕ್ ಪ್ರಶಸ್ತಿ ಕುರಿತು ವರದಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗ್ತೇವೆ. ಇದು One Point Tv.